ಹಾಯ್ ಹಲೋ ನಮಸ್ಕಾರ friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತಿನ ವೀಡಿಯೋ ಏನು ಅಂತ ಹೇಳಿ ನಿಮಗೇನೆ ತಮ್ಲೈನ್ ನೋಡಿದ್ರೆ ಗೊತ್ತಾಗೋಗಿದೆ ಆಲ್ರೆಡಿ ಅಂದ್ಕೊಂಡಿದ್ದೀನಿ. ಹೌದು, ಹಬ್ಬದ ವ್ಲಾಗ್ ಆಗಿರುತ್ತೆ. ಇನ್ನು ಹಬ್ಬ ಅಂದಮೇಲೆ ಮನೆ ಕೆಲಸ ಎಲ್ಲ ಇದ್ದೇ ಇರುತ್ತಲ್ಲ, ಆ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ಸ್ನಾನ ಮಾಡಿಕೊಂಡು ಹೊರಟು ಎಲ್ಲಿಗೆ ಹೋಗ್ತಿದ್ದೀವಿ ಅಂತ ನೋಡ್ತಿದ್ದೀರಾ. ನೀವು ಈ ವಿಡಿಯೋನ ಪೂರ್ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದೇ. ಹಬ್ಬ ಅಂದಮೇಲೆ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ. ಹಾಗೆಯೇ ನಮ್ಮ ಕಡೆನೂ ಅಪ್ಪುಗೆ ಮುಡಿ ಕೊಡೋದಾಗ್ಬೋದು, ಆಮೇಲೆ ಹರಕೆನ ಒಪ್ಸೋದಾಗ್ಬೋದು, ಪೂಜೆ ಎಲ್ಲ ಯಾವ ಥರ ನಡೆಯುತ್ತೆ ಅಂತ ಹೇಳಿ ನನ್ನ ಪೂರ್ತಿನ ವೀಡಿಯೋನ ನೋಡಿದ್ರೆ ನಿಮಗೇನೆ ಗೊತ್ತಾಗುತ್ತೆ. ಇವಾಗ ಮೊದಲಿಗೆ ಅಪ್ಪುಗೆ ಮುಡಿ ಕೊಡೋ ಶಾಸ್ತ್ರ ಇದೆ. ಇದು ಅಪ್ಪುಗೆ ನಾವು ಸೆಕೆಂಡ್ ಟೈಮ್ ಮುಡಿ ಕೊಡ್ತಿರೋದು. ಒಂದು ವರ್ಷ ಇದ್ದಾಗ ಒಂದು ಸಲ ಕೊಟ್ಟಿದ್ದು, ಅದನ್ನು ನಮ್ಮನೆ ದೇವ್ರಿಗೇನೆ. ಅದಂದರೆ ಗುರುಗಳಿಗೆ ಕೊಡೋದು. ದಾಸ ಇದು ದಾಸಯ್ಯನ ಹಬ್ಬ ಅಂತ ಹೇಳಿ ಇದು ಸೆಕೆಂಡ್ನೇ ಟೈಮ್ ನಮ್ಮ ಮನೆ ದೇವರನ್ನೇ ನಮ್ಮ ಮನೇಲೇ ಕಳಶನ ಒಡ್ಡಿ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ಇಲ್ಲೇ ಕೊಡುವಂಥದ್ದು. ಇವಾಗ ಮುಡಿ ಕೊಡೋಕ್ಕೆ ಅಂತ ಹೇಳಿ ನಾವಿಲ್ಲಿ ನಮ್ಮೂರಿನ ಕೆರೆ ಹತ್ರ ಬಂದಿದ್ದೀವಿ. ಇಲ್ಲೇ ದೊಡ್ಡಮ್ಮನ ದೇವಸ್ಥಾನ ಕೂಡ ಇದೆ. ನಾನು ವೀಡಿಯೋ ಪೂರ್ತಿ ನೋಡಿದ್ರೆ ಅದನ್ನು ಕೂಡ ತೋರಿಸ್ತೀನಿ ಇಲ್ಲೇ. ಇನ್ನು ಆಲ್ರೆಡಿ ಅವರು ಬಂದಿದ್ದರು. ಅವ್ರು ಬಂದು ಪೂಜೆಗೆ ಅಂತ ಅವರು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ರು. ನಾವು ಹೋಗಿ ಕೂತ್ಕೊಂಡು ಅವ್ರದ್ದೆಲ್ಲ ಪೂಜೆ ಮುಗಿಲಿ ಅಂತ ಹೇಳಿ ಆ ನಂತರ ನಾವು ಕೂಡ ಪೂಜೆ ಸಾಮಾನೆಲ್ಲನೂ ಜೋಡಿಸ್ಕೊಂಡು ಅವರು ಕೆರೆ ಮಧ್ಯದಲ್ಲಿ ಸ್ವಲ್ಪ ದೂರದಲ್ಲಿ ಮಾಡ್ತಿದ್ರು. ಅಲ್ಲಿಗೆ ನಾವು ಕೂಡ ಪೂಜೆ ಸಾಮಾನು ಹೂವು ಎಲ್ಲನೂ ತೊಗೊಂಡೋಗಿ ಕೊಟ್ಟೆ. ಅವರು ಬೆಳಿಗ್ಗೆನೇ ಬಂದಿರ್ತಾರೆ, ಒಂದು ಒಂಬತ್ತು ಗಂಟೆಗೆಲ್ಲ ಕೆರೆ ಹತ್ರ ಹೋಗಿರ್ತಾರೆ. ದೇವ್ರು ತಂದಿರ್ತಾರಲ್ಲ ಅದನ್ನೆಲ್ಲನೂ ತೊಳ್ಕೊಂಡು ಪೂಜೆ ಮಾಡ್ಕೊಂಡು ಬರೋಕ್ಕೆ. ನಮ್ಮೂರಲ್ಲಿ ಈ ಸಲ ನಾವು ಒಬ್ಬರೇ ಮುಡಿ ಕೊಡ್ತಿದ್ದು ಅಪ್ಪುಗೆ. ಹಾಗಾಗಿ ನಮ್ಮನ್ನು ಒಂದು ಒಂಬತ್ತುವರೆಗೆಲ್ಲ ಬರೋಕ್ಕೆ ಹೇಳಿದ್ರು. ನಾವು ಕೂಡ ಅಷ್ಟೊತ್ತಿಗೆ ಹೋದೋ. ಅಷ್ಟೊತ್ತಿಗೆ ಹೋಗೋ ಅಷ್ಟರೊಳಗೆ ಅವರು ಕೂಡ ಅವ್ರ ಪೂಜೆ ಎಲ್ಲನೂ ಕೂಡ ಮುಗಿಸಿದ್ರು. ನಾವು ಹೋದ್ಮೇಲೆ ನಾವು ತೊಗೊಂಡೋಗಿದ್ದ ಹಣ್ಣು ಕಾಯಿ ಮಡ್ಲಕ್ಕಿ ಅದೆಲ್ಲನೂ ಕೂಡ ತಾಯಿಗೆ ಒಪ್ಪಿಸ್ತು. ಅವರು ಕೂಡ ಪೂಜೆನ ಮಾಡಿದ್ರು. ಇನ್ನು ಇಲ್ಲಿ ಪೂಜೆ ಆದಮೇಲೆ ಅಪ್ಪುಗೆ ಮುಡಿ ತೆಗಿತಾರಲ್ಲ, ಅವರು ಕೂಡ ಇಲ್ಲೇ ಬರ್ತಾರೆ. ಅವರಿಗೂ ಕೂಡ ಹೇಳಿದ್ದು. ಇವಾಗ ಅವರು ಕೂಡ ಬಂದರು. ಇನ್ನು ಅವ್ರು ಬಂದಮೇಲೆ ಅಪ್ಪುಗೆ ಫಸ್ಟಿಗೆ ನೀರು ಹಾಕಿ ಚಿಮುಕಿಸ್ಬೇಕಲ್ಲ, ಹಂಗಾಗಿ ನೀರಿಗೆ ಅಂತನ ತೊಗೊಬನ್ನಿ ಅಂತಿದ್ರು. ಆ ಕಡೆ ಆಳ ಇದೆ, ಈ ಕಡೆ ಆಳ ಇದೆ, ಅಲ್ಲೋಗು ಇಲ್ಲೋಗು ಅಂತ ನನ್ನನ್ನು ಓಡಾಡಿಸ್ತಿದ್ರು. ಸರಿ ಅಂತ ಹೇಳಿ ಲಾಸ್ಟಲ್ಲಿ ಅವ್ರು ಹೇಳಿದ್ದು ಒಂದು ಕಡೆ ಹೋಗಿ ನೀರನ್ನು ತಂದು ಕೊಟ್ಟೆ. ಅವರು ಅಪ್ಪುಗೆ ಅದನ್ನು ಚಿಮುಕಿಸಿ, ಅವ್ರದ್ದೇ ಆದ ಇರ್ತದಲ್ಲ, ಅವ್ರಿಗೆ ಅವ್ರ ಕೆಲಸನೇ ಹೆಚ್ಚು ಅನ್ನೋ ಹಾಗೆ ಅವರು ಕೂಡ ಅವ್ರ ಕೆಲಸನ ಶುರು ಮಾಡಿಕೊಂಡ್ರು. ನೀರು ಚಿಮುಕಿಸಿ ದೇವರನ್ನು ಬೇಡಿಕೊಂಡು. ಅಪ್ಪು ಅಂತೂ ಫಸ್ಟ್ ಟೈಮು ನಾವು ಮುಡಿ ಕೊಡಿಸಿದಾಗ ಸಖತ್ ಹಠ ಮಾಡಿದ್ದ.
ಇಲ್ಲ ಸುಮ್ಮನಿರವಾ, ಇಲ್ಲ ಸುಮ್ಮನಿರ ಮಗನೇ, ಇಲ್ಲ ಸುಮ್ಮನಿರ, ಅಳಾಡ್ಬೇಡ ಅಳಾಡ್ಬೇಡ ಕಣ ಮಗನೇ.
ನಾವಿಬ್ಬರು ಮೂರು ಜನ ಹಿಡ್ಕೊಂಡು ಅವನಿಗೆ ಮುಡಿನ ಮಾಡಿಸಿದ್ದು.
ಮಾತಾಡ್ಕೊಂಡು ಮಾಡಿದ್ರೆ ಸುಮ್ಮನೆ
ಆದರೆ ಈ ಸಲ ಅಷ್ಟೊಂದೇನು ಹಠ ಮಾಡಲಿಲ್ಲ, ನೀಟಾಗಿ ಕೂತ್ಕೊಂಡ.
ಏನ್ ಕಷ್ಟವಾ? ಏನು ಕಷ್ಟ, ಪೂಜೆ ಮಾಡ್ಸೋ ಗಂಟ.
ಆದರೂ ಸ್ವಲ್ಪ ಜರುಗ್ತಿದ್ದ, ಹಾಗಾಗಿ ಒಂದು ಕಡೆ ಗಾಯ ಕೂಡ ಆಯಿತು.
ಸುಮ್ಮನಿರು ನೀನು.
ಅವರು ಕೂಡ ಮಾತಾಡಿಸ್ಕೊಂಡು ನಿಧಾನಕ್ಕೇ ಮಾಡಿದ್ರು.
ಪಾಪು ಚಿನ್ನು ಚಾಕಿ ಕೊಡ್ತೀನಿ ಅಂತ ಎಲ್ಲ ಹೇಳಿ ಅವನಾದರೂ ಕೂಡ ಮಧ್ಯೆ ಎಲ್ಲ ಚೆನ್ನಾಗಿ ಮಾಡಿಸ್ಕೊಳ್ತಿದ್ದ. ಹಿಂದೆ ಬಂದಾಗ ಸ್ವಲ್ಪ ಜರ್ಗಾಡೋನು. ಅವರಪ್ಪ ಒಬ್ಬರೇ ಇಟ್ಕೊಳ್ತಾರೆ ಅಂದ್ಕೊಂಡೆ, ಬಟ್ ಅವನು ಕೂರಲಿಲ್ಲ ಅಂತ ಹೇಳಿ ನಾನು ಕೂಡ ಅವನನ್ನು ಇಟ್ಕೊಂಡು ಫೈನಲಿ ಅವನಿಗೆ ಮುಡಿನ ತೆಗೆಸ್ದೋ. ನೀಟಾಗಿ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅವನು ಕೂಡ ಜಾಸ್ತಿ ಏನು ಅಳಲಿಲ್ಲ, ಅವನು ಕೂಡ ಆ ಹ್ಞೂ ಅಂದ್ಕೊಂಡು ಮಾಡ್ದ. ಇನ್ನು ಲಾಸ್ಟ್ಗೆ ಮುಡಿಯೆಲ್ಲ ತೆಗೆಸಿದ ಮೇಲೆ ಅಲ್ಲೇ ಅವನಿಗೆ ಸ್ನಾನ ಮಾಡಿಸ್ಬೇಕಿತ್ತಲ್ಲ, ಹಾಗಾಗಿ ಅವನಿಗೆ ಸ್ನಾನ ಮಾಡಿಸೋಣ ಅಂದ್ಕೊಂಡು ಮುಳುಗಿಸ್ಬೇಕಿತ್ತು. ಬಟ್ ಅವನು ಇನ್ನೂ ಚಿಕ್ಕವನಲ್ವ, ಮುಳುಗೋಕ್ಕಾಗಲ್ಲ ಅಂತ ಹೇಳಿ ಹಾಗೇನೆ ಚೊಂಬಲ್ಲೇ ಅವನು ಅವನಿಗೆ ಸ್ನಾನ ಮಾಡಿಸೋಣ ಅಂತ ಹೇಳಿ ಕೆರೆಯಿಂದ ಮಧ್ಯ ಸ್ವಲ್ಪ ಕರ್ಕೊಂಡೋಗಿ ಅವರಪ್ಪ ಮತ್ತು ನಾನು ಸ್ನಾನನ ಮಾಡಿಸ್ದೋ.
ಅಲ್ಲೇ ನಿಧಾನಕ್ಕೆ ತೊಳಿ, ಎರಡು ಮನೆ ತೊಳೆದಲ್ಲ, ಅಲ್ಲೇ ಸ್ನಾನ ಮಾಡ್ತೀವಿ. ಜಾಸ್ತಿ ಮಾಡಕ್ ಹೋಗಂಗೆ. ನಿಮ್ಮ ಅಮ್ಮ.
ಅವನಿಗಂತೂ ಬಿಸಿನೀರಿಗಿಂತ ತಣ್ಣೀರಲ್ಲಿ ಇಡೀ ದಿನ ಬಿಟ್ಟರು ಕೂಡ ಇರ್ತಾನೆ. ತುಂಬ ಖುಷಿಯಾಗೇ ಸ್ನಾನನೂ ಮಾಡಿಸ್ಕೊಂಡ. ಇನ್ನು ಅದೆಲ್ಲ ಆದಮೇಲೆ ಸ್ನಾನ ಎಲ್ಲ ಆದಮೇಲೆ ಅವನು ಕರ್ಕೊಂಡು ಬಂದು ಅವನಿಗೆ ಹೊಸ ಬಟ್ಟೆನ ತಂದಿದ್ದು, ಮುಡಿ ಕೊಟ್ರಲ್ಲ ಅಂತ ಹೇಳಿ ಹಾಕ್ತಿದ್ದೆ. ಅವ್ನು ಕೂದಲಿಲ್ಲ ಅಂತ ಹೇಳಿದ್ರೆ ತಲೆ ಮೇಲೆ ಕೈ ಇಟ್ಕೊಂಡು ಕೂದಲನ್ನ ಹುಡುಕ್ತಿದ್ದ. ಹಾಗೇನೆ ಅವನನ್ನು ರೇಗಿಸ್ತಾ ಅವನಿಗೆ ಬಟ್ಟೆ ಎಲ್ಲ ಹಾಕಾದ್ಮೇಲೆ ಇವಾಗ ಮುಡಿ ಮಾಡಿದವ್ರಿಗೆ ಕಾಯಿ ಬೆಲ್ಲ ಹಾಗೆಯೇ ಎಲೆ ಅಡಿಕೆ, ಅವ್ರಿಗೆ ಸ್ವಲ್ಪ ಅಕ್ಕಿ ಮತ್ತು ದುಡ್ಡು ಮತ್ತು ಅವ್ರಿಗೆ ಒಂದು ಟವಲು ಇಷ್ಟನ್ನು ತೊಗೊಬಂದಿದ್ದು ಅವ್ರಿಗೆ ಕೊಡಬೇಕು ಅಂತ ಹೇಳಿ ಅವ್ರಿಗೆ ಕೊಡಬೇಕಂತೆ, ಅದು ಶಾಸ್ತ್ರ ಅಂತೆ.
ಇಲ್ಲ, ಬುರುಡೆ ಆಯ್ತು. ಅಲ್ಲಿ ಕೂದ್ಲು ಅಪ್ಪು, ಅಪ್ಪು ನಿನ್ ಕೂದ್ಲು ಅಲ್ಲಿ.
ಅದನ್ನೆಲ್ಲನೂ ಕೂಡ ರೆಡಿ ಮಾಡಿ ಅವ್ರಿಗೆ ಕೊಟ್ಟು ಅದನ್ನು ನಾನಿಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನನ್ನ ವೀಡಿಯೋಸ್ಗಳನ್ನ ನಾನೇ ಕ್ಯಾಪ್ಚರ್ ಮಾಡ್ಕೊಳ್ಳೋದ್ರಿಂದ ಕೆಲವೊಂದು ಕಡೆ ಮಿಸ್ ಆಗುತ್ತೆ. ಇಲ್ಲಿ ನನ್ನ ಮಗಳನ್ನ ಕರ್ಕೊಂಡೋಗಿದ್ದೆ. ಮಧ್ಯೆ ಮಧ್ಯೆ ಸ್ವಲ್ಪ ಅವಳು ನನಗೆ ಹೆಲ್ಪ್ ಮಾಡ್ತಿದ್ಲು ವೀಡಿಯೋನ ಇಟ್ಕೊಂಡು. ಇನ್ನು ಅದೆಲ್ಲ ಅವ್ರಿಗೆ ಕೊಟ್ಟಾದಮೇಲೆ ಅವ್ರು ಕೂಡ ಹೊರಟರು. ಇನ್ನು ಅಪ್ಪು ಮತ್ತು ಅವರಪ್ಪ ಪೂಜೆ ಮಾಡ್ತಿದ್ರು. ಅವರಪ್ಪನೇ ಅಪ್ಪನ ಕೈಲಿ ಪೂಜೆ ಮಾಡಿಸಿ ಅಡ್ಡ ಬೀಳಿಸಿದ್ರು. ಅದಾದಮೇಲೆ ನಾನು ಕೂಡ ಪೂಜೆ ಮಾಡಿದೆ. ನನ್ನ ಮಗನಿಗೆ ಒಳ್ಳೇದಾಗಲಿ, ಆಯುಷು ಆರೋಗ್ಯ ಕೊಟ್ಟು ಕಾಪಾಡಪ್ಪ ಅಂತ ಕೇಳಿ ಆ ತಾಯಿ ಮಳ್ಳಿಗಿಡ್ಡಿನ ಬೇಡ್ಕೊಂಡಾದಮೇಲೆ ನನ್ನ ಮಗಳು ಕೂಡ ಬಂದಿದ್ಲಲ್ಲ, ಅವಳ ಕೈಲೂ ಕೂಡ ಪೂಜೆನ ಮಾಡಿಸ್ತು. ಇಲ್ಲಿ ಪೂಜೆ ಎಲ್ಲನೂ ಮುಗಿಸ್ ಆದಮೇಲೆ ಅವನಿಗೆ ಗಂಧನ ಕೊಟ್ಟರು, ಮತ್ತು ನಮಗೂ ಕೂಡ ಹೂ ಪ್ರಸಾದನ ಕೊಟ್ಟರು. ಅದನ್ನೆಲ್ಲನೂ ತೊಗೊಂಡು ಸ್ವಲ್ಪ ತೀರ್ಥನೂ ಕೂಡ ಹಾಕಿದ್ರು ಅವನಿಗೂ ಮಾತಾಡಿಸ್ಕೊಂಡು. ಅವನು ಕೂಡ ಆ ಹ್ಞೂ ಅಂದ್ಕೊಂಡು ಚೆನ್ನಾಗಿದ್ದ. ಫಸ್ಟ್ ಟೈಮ್ ಮುಡಿ ಮಾಡಿಸ್ದಾಗ ಹೆಂಗಾಗೋಯ್ತು ಅಂದರೆ ಅವನು ಸಖತ್ ಭಯ ಪಟ್ಬಿಟ್ನೇನೋ, ಒಂದು ನಾಲ್ಕೈದು ತಿಂಗಳು ಹುಷಾರೇ ತಪ್ಪಿ ಸಖತ್ ಡಲ್ ಆಗಿಬಿಟ್ಟ. ನಂಗೆ ಮುಡಿ ಮಾಡಿಸೋದು ಅಂತ ಅಂದರೆ ನನಗೆ ಅದೇ ಭಯ ಆಗ್ತಿತ್ತು, ಈ ಸಲವೂ ಎಲ್ಲ ಹಾಗೆ ಆಗಿಬಿಡುತ್ತೋ ಅಂತ ಹೇಳಿ. ಬಟ್ ಈ ಸಲ ಮಾತ್ರ ಆ ಥರ ಆಗಲಿಲ್ಲ. ತುಂಬ ಚೆನ್ನಾಗಿ ಖುಷಿ ಖುಷಿಯಾಗಿದ್ದ ಮತ್ತು ಅಷ್ಟು ಭಯನೂ ಪಡಲಿಲ್ಲ. ಅಂದರೆ ಎರಡು ಸಲ ಹೇರ್ ಕಟ್ ಮಾಡಿಸ್ಬೇಕಾದ್ರೂ ಕೂಡ ಅತ್ತಿದ್ದ, ನಂಗೆ ಅದೇ ಭಯ ಆಗಿತ್ತು. ಬಟ್ ಈ ಥರ ಅದೇನೂ ಆಗಲಿಲ್ಲ, ಚೆನ್ನಾಗಿ ಮಾಡಿಸ್ಕೊಂಡ.
ಇನ್ನು ಅದಾದಮೇಲೆ ಅವರು ಕೂಡ ಪ್ರಸಾದ ಕೊಟ್ಟಾದಮೇಲೆ ನಾವು ಅಲ್ಲಿಂದ ಆ ತಾಯಿಗೆ ಕೈ ಮುಗಿದು ಮನೆ ಕಡೆ ಹೊರಟು. ಇನ್ನು ಮನೆ ಕಡೆ ಹೊರಡ್ಬೇಕಾದ್ರೆ ಅವನು ಕೂಡ ಕೂದಲನ್ನ ತೆಗ್ಸಿದ್ವಲ್ಲ, ಮುಡಿ ಮಾಡಿಸಿದ್ನಲ್ಲ, ಅದರಲ್ಲಿ ಹೇಗೆ ಕಾಣಿಸ್ತಾನೆ ಅಂತ ಹೇಳಿ ಒಂದೆರಡು ವೀಡಿಯೋ ಮತ್ತು ಫೋಟೋಸ್ನ ಕ್ಯಾಪ್ಚರ್ ಮಾಡಿಕೊಂಡು ಅಪ್ಪು ಮುಡೀಲಿ ಯಾವ ಥರ ಕಾಣಿಸ್ತಿದ್ದಾನೆ ಅಂತ ಹೇಳಿ ಮುಡಿ ಕೊಟ್ಟ ಮೇಲೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅದಾದಮೇಲೆ ಮನೆಗೆ ಬಂದು ಒಂದು ಹತ್ತುವರೆ ಅಷ್ಟರೊಳಗೆಲ್ಲ ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದು ಇನ್ನು ಇಲ್ಲಿ ಅವನಿಗೆ ಮರಿ ಹರಕೆ ಇತ್ತಲ್ಲ, ಅದಕ್ಕೋಸ್ಕರ ನಾವು ಹೇಳಿದ್ದು, ಅವರು ಕೂಡ ಬಂದಿದ್ದರು. ಅಲ್ಲಿಗೆ ಪೂಜೆ ಸಾಮಾನ ತೊಗೊಂಡೋಗಿ ಅವ್ರ ಗುರುಗಳು ಬಂದು ಅಲ್ಲಿಗೆ ತೀರ್ಥನ ಹಾಕಬೇಕು. ಅದಕ್ಕೆ ಇವರು ಲೇಟೇ ಮಾಡಿಬಿಟ್ರು, ಮರಿ ತರಹದ್ದು ಸುಮಾರು ಹನ್ನೆರಡು ಗಂಟೆನೇ ಆಯಿತು. ಪೂಜಾರಪ್ಪ ಅವರು ನಾವು ಏನು ಮಾಡ್ಕೊಂಡಿರ್ತೀವಿ ಹರಕೆ, ಕೋಳಿ ಕುರಿ, ನಾವು ಮಾಡ್ಕೊಂಡಿದ್ದು ಹಂದಿದ್ದು ಜೋಡಿ ಬ್ಯಾಟೆ ಅಂತ ಹೇಳಿ ಹಾಗಾಗಿ ಎರಡು ತೊಗೊಬಂದಿದ್ರು. ಅದಕ್ಕೆ ಯಾವ ತೀರ್ಥ ಹಾಕ್ಬಿಟ್ಟೆ ಅವ್ರು ಊಟ ಮಾಡಬೇಕಿತ್ತು. ಇವ್ರು ತಂದಿದ್ದು ಲೇಟೇ ಆಗೋಯಿತು, ಹಂಗೂ ಕೂಡ ಹೇಳ್ದೋ. ಇನ್ನೇನು ಮಾಡೋಕ್ಕಾಗುತ್ತೆ, ಒಂದು ಸ್ವಲ್ಪ ನಾವು ಅಡ್ಜಸ್ಟ್ ಮಾಡ್ಕೋಬೇಕಲ್ಲ ಅಂತ ಹೇಳಿ ಅವರು ತಂದಮೇಲೆ ಪೂಜಾರಪ್ಪ ಅವರು ಪೂಜೆನ ಮಾಡಿ ಅದಕ್ಕೆ ನಾವೇನು ಹರಕೆನ ಒಪ್ಕೊಂಡಿದ್ದೋ ಅದು ನಾವು ಮನಸ್ಸಲ್ಲಿ ತೀರ್ತು ಅಂತ ಹೇಳಿ ಯಾರು ಮಾಡ್ಕೊಂಡಿದ್ರು ಅವ್ರ ಕೈಲಿ ಧೂಪನ ಹಾಕಿಸ್ಬೇಕು. ಇವಾಗ ಪೂಜಾರಪ್ಪ ಅವರು ಪೂಜೆಗೆ ಅಂತ ಹೇಳಿ ಕಾಯೆಲ್ಲ ಕೆಚ್ಚಿ ರೆಡಿ ಮಾಡಿಕೊಂಡು ಪೂಜೆ ಮಾಡ್ತಿದ್ದರು. ಅದಾದಮೇಲೆ ನಮ್ಮ ಅತ್ತೆ ಮಾವ ಅವರು ಮಾಡ್ಕೊಂಡಿದ್ದು ಈ ಹರಕೆನ ಅವ್ರ ಕೈಲೂ ಕೂಡ ಧೂಪನ ಹಾಕ್ಸಿದ್ರು. ಅದಾದಮೇಲೆ ನಾವು ಕೂಡ ಧೂಪನ ಹಾಕ್ತು. ಇದು ನಮ್ಮ ಮನೆ ದೇವ್ರ ಹಬ್ಬ, ಅವರೇನೆ ಬರ್ತಾರೆ ಈ ಮಾರ್ಚ್ ತಿಂಗಳಲ್ಲೆಲ್ಲ ಊರೂರಿಗೆ ಬರ್ತಾರೆ. ಅಲ್ಲಿಂದಲೇ ದೇವ್ರಿ ದೇವಿದು ವಿಗ್ರಹನ ತಂದಿರ್ತಾರೆ. ನಮ್ಮ ಮನೆ ದೇವರು ಮಳ್ಳಿಗಿಡ್ಡಿ ಮತ್ತು ನರಸಿಂಹಸ್ವಾಮಿ ಅಂತ ಹೇಳಿ ಅವರೇನೆ ಬಂದಾಗ ನಮ್ಮ ಮನೆಯಲ್ಲಿ ಯಾರು ಹಬ್ಬನ ಮಾಡಿಸ್ತಾರೆ, ಅವ್ರು ಪೂಜೆನ ಮಾಡಿಸ್ತಾರೆ, ಅವರು ಅವ್ರಿಗಿಷ್ಟ ಅವ್ರ ಇಚ್ಛೆ ಹೇಗಿರುತ್ತೆ ಆ ಥರದಲ್ಲಿ ಹರಕೆನ ಮಾಡ್ಕೊಳ್ತಾರೆ. ಮತ್ತು ಏನೂ ಹರಕೆ ಇಲ್ದೋದ್ರೂ ಪರವಾಗಿಲ್ಲ, ಆ ದೇವಿನ ನಮ್ಮ ಮನೇಲಿ ಒಂದು ಸಲ ಪ್ರತಿಷ್ಠಾಪನೆ ಮಾಡಿಸ್ಬೇಕು ಅಂತ ಹೇಳಿ ಕುರಿ ಆದರೆ ಸರಿ, ಇಲ್ಲಾಂದರೆ ಕೋಳಿ ಯಾವುದಾದ್ರೂ ಸರಿ ಅದನ್ನು ಕೋಳಿ ಬೇಟೆನ ಮಾಡಿ ಆ ತಾಯಿಗೆ ಎಡೆನ ಇಟ್ಟು ಪೂಜೆನ ಮಾಡಿಸ್ತಾರೆ. ಇಲ್ಲಿ ನಮ್ಮ ತಾಯಿಗೆ ಹೆಂಗೆ ಅಂದರೆ ಪ್ರತಿ ದಿನ ನಾನ್ ವೆಜ್ಜೇ ಆಗಬೇಕು ಅವಳಿಗೆ, ಬೆಳಗ್ಗೆ ಮತ್ತು ಸಂಜೆ. ಅದರಲ್ಲಿ ಎಲ್ಲ ಮಂಗಳವಾರ ಬೆಳಗ್ಗೆ ಮಾತ್ರ ಬೆಲ್ಲದ್ದು ನೈವೇದ್ಯ ಕೊಡ್ತಾರಂತೆ. ಇನ್ನು ಡೈಲಿ ಒಂದು ದಿನವೂ ತಪ್ಪಿಸೋ ಹಾಗೆ ಇಲ್ಲ, ನಾನ್ ವೆಜ್ದೇ ನೈವೇದ್ಯ ಆಗಬೇಕಂತೆ. ಅದು ಹಿಂದಿನಿಂದ ಬಂದಿರುವಂತಹ ಪ್ರತೀತಿ ಅಂತಲೂ ಹೇಳ್ತಾರೆ. ಈಗ ನಾವು ಕೂಡ ಅದನ್ನೇ ನಡ್ಸ್ಕೊಂಡು ಹೋಗ್ತೀವಿ. ಇಲ್ಲಿಗೆ ನಮ್ಮದು ಮಳಲಿಲಿ ಇರೋದು ದೇವರದ್ದು ಗುಡಿ. ಇಲ್ಲಿ ಅವರೇನೆ ಬರ್ತಾರೆ ಗುರುಗಳು. ಆ ಟೈಮಲ್ಲಿ ನಾವು ಏನು ಹರಕೆನ ಮಾಡ್ಕೊಂಡಿರ್ತೀವಿ ಅದನ್ನು ಒಪ್ಪಿಸ್ಬೋದು. ಇಲ್ಲ ಅಂದರೆ ನಾವು ಹರಕೆ ಮಾಡ್ಕೊಂಡಿರೋದು ನಾವು ಹೋಗಿ ಮಳಲಿಲೂ ಕೂಡ ಅದನ್ನು ಮಾಡ್ಕೊಂಬರ್ಬೋದು. ಅಲ್ಲಾಗಲ್ಲ ಅಂದೋರು ನಮ್ಮ ಮನೇಲೇ ನಮ್ಮ ಊರುಗಳಲ್ಲೇ ಆ ಹರಕೆನ ಒಪ್ಪಿಸ್ಬೋದು ಆ ದೇವಿಗೆ. ಅವರು ಒಂದೊಂದು ವಾರ ಇರ್ತಾರೆ ಒಂದೊಂದು ಕಡೆ. ಅಂದರೆ ನಾವು ಯಾವ ಥರ ಹಬ್ಬ ಮಾಡ್ತೀವಿ, ಎಷ್ಟು ಜನ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಗುರುಗಳು ಉಳ್ಕೊಳ್ಳೋದು. ಹಾಗೇ ನಮ್ಮೂರಲ್ಲೂ ಕೂಡ ಒಂದು ವಾರ ಇರ್ತಿದ್ದರು. ನಾವು ಕೂಡ ಈ ಸಲ ಮಾಡೋಣ ಅಪ್ಪುಗೆ ಮಾಡ್ಕೊಂಡಿದ್ದು ಹರಕೆ ಇದು ಅಂತ ಹೇಳಿ ಮಾಡ್ತಿದ್ದು. ಇನ್ನು ಇಲ್ಲಿ ಪೂಜೆ ಎಲ್ಲ ಮುಗಿಸಿ ಇಲ್ಲಿ ಹರಕೆದೆಲ್ಲ ಒಪ್ಪಿಸಿ ಆಯಿತು. ಇದನ್ನು ಇವಾಗ ಭಟ್ರನ್ನ ಮಾಡಿದ್ದು ಅಡುಗೆಗೆ, ನಾವು ಇದೆಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಪೂಜೆ ಮುಗಿಸಿ ನಾವು ಮನೆಗೆ ಬಂದು, ನಾನು ಕೂಡ ಎಲ್ಲ ಮುಗೀತಲ್ಲ ಅಂತ ಹೇಳಿ ಸುಮಾರು ಒಂದು ಹನ್ನೆರಡುವರೆ ಹನ್ನೆರಡು ಮುಕ್ಕಾಲೇ ಆಗಿತ್ತು. ಅಲ್ಲಿ ಮುಡಿ ಕೊಟ್ಟು ಬಂದು ಮತ್ತು ಇಲ್ಲಿ ಹರಕೆಯದ್ದು ನಾವು ಒಪ್ಪಿಸಿ ಮರಿನ ಕುಯ್ಯೋ ಅಷ್ಟರೊಳಗೆ ಇನ್ನೇನು ಎಲ್ಲ ಮುಗೀತಲ್ಲ ಅಂತ ಹೇಳಿ ಲಾಸ್ಟಲ್ಲಿ ಗುರುಗಳು ಅದಕ್ಕೆ ನೀರನ್ನು ಬಿಡ್ತಿದ್ರು. ನೀರು ಬಿಟ್ಟು ಅದು ಒದ್ದಾಡಿದ್ರೆ ಹರಕೆ ಒಪ್ಪಿಸಿದೆ ಅಂತ ಹೇಳಿ ಇನ್ನು ಹನ್ನೆರಡುವರೆಲಿ ಬಂದು ಊಟನೂ ಕೂಡ ಮಾಡಿದೆ. ಆದರೆ ನಾನು ಊಟ ಮಾಡೋಂಗಿಲ್ಲ ಅಂತ ಹೇಳಿ ನಮ್ಮ ಮನೆಯವರು ನನಗೇನೆ ಬೈತಿದ್ರು, ಮಗನಿಗೋಸ್ಕರ ಮಾಡ್ತಿರೋದು, ಒಂದಿನ ಉಪವಾಸ ಇರೋಕ್ಕಾಗಲ್ವ ಅಂಥೇಳಿ. ನನಗೆ ಉಪವಾಸ ಇದ್ದು ಅಭ್ಯಾಸ ಇದೆ, ನಾನು ದೊಡ್ಡವ್ರನ್ನೆಲ್ಲ ಕೇಳಿದೆ, ಇನ್ನೇನು ಎಲ್ಲ ಮುಗೀತಲ್ಲ ಪೂಜೆ, ಊಟ ಮಾಡ್ಬೋದು ಅಂತ ಹೇಳಿದ್ರು. ಅದಕ್ಕೆ ಊಟ ಮಾಡಿದೆ. ಸರಿ ಅಂತ ಹೇಳಿ ನಮ್ಮ ಮನೆಯವ್ರಿಗೇ ಅವರೇ ಉಪವಾಸ ಇದ್ರಲ್ಲ ನೀವೇ ಮಾಡಿಬಿಡಿ ಮಗನಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ಅವರು ಉಪವಾಸ ಇದ್ದರು. ನಾನು ಸ್ವಲ್ಪ ಊಟ ಎಲ್ಲ ಮಾಡಿದ್ಮೇಲೆ ಹಸ್ದು ಊಟ ಮಾಡಿದ್ದಲ್ವ, ಇನ್ನು ಭಟ್ರು ಕೂಡ ಎಲ್ಲೋ ಹೋಗಿದ್ದರು, ಲೇಟು ಬಂದಿದ್ದು, ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ದು. ಆಮೇಲೆ ಅವ್ರನ್ನ ಫೋನ್ ಮಾಡಿ ಕೇಳಿಕೊಂಡು ಯಾವುದಕ್ಕೆ ಎಷ್ಟೆಷ್ಟು ಬೇಕು ಅಂತ ಹೇಳಿ ಅವರು ಹೇಳಿದ್ರು. ಅವ್ರು ಹೇಳ್ದ ಹಾಗೇ ಕಾಯಿ, ಮಸಾಲೆ ಐಟಮ್ಸ್, ಈರುಳ್ಳಿ, ಬೆಳ್ಳುಳ್ಳಿ ಏನೇನೋ ಇರುತ್ತಲ್ಲ ಅದನ್ನೆಲ್ಲನೂ ರೆಡಿ ಮಾಡ್ದು. ಅಕ್ಕ, ನಾನು, ಅಜ್ಜಿ ಎಲ್ಲ ಬಂದಿದ್ರು. ನಾವು ರಿಲೇಟಿವ್ಸ್ಗೆಲ್ಲ ಹೇಳಿದ್ದು. ಹಾಗಾಗಿ ಎಲ್ಲನೂ ಇಲ್ಲಿ ರೆಡಿ ಮಾಡಿಕೊಂಡು ಅಕ್ಕ ಸ್ವಲ್ಪ ರೆಡಿ ಮಾಡಾದಮೇಲೆ ಅವಳು ರುಬ್ಕೊಡ್ತಿದ್ಲು. ಕರೆಂಟ್ ಬೇರೆ ಇವತ್ತೇ ನಮ್ಮನೆ ಹಬ್ಬ ಮಾಡಬೇಕಾದ್ರೇ ಹೋಗಿ ಬಂದು ಮಾಡ್ತಿತ್ತು. ಹಂಗಾಗಿ ಕಡೆ ಎಲ್ಲ ಹೇಗೆ ಅಂದರೆ ಹಬ್ಬ ಹುಣ್ಣಿಮೆ ಏನಾದರೂ ಇದ್ದಾಗಲೇ ನೀರಿನ ಸಮಸ್ಯೆ, ಕರೆಂಟಿನ ಸಮಸ್ಯೆ ಬರೋದು. ಹಾಗೇನೆ ನಮ್ಮ ಹಬ್ಬದ ದಿನವೂ ಆಗಿಬಿಡ್ತು ಕರೆಂಟು. ಫೈನಲಿ ಹೆಂಗೋ ಪವರ್ ಬಂತು. ಇನ್ನು ಅದಾದಮೇಲೆ ಮಟನ್ ಎಲ್ಲನೂ ರೆಡಿ ಮಾಡ್ಕೊಂಡು ತಂದರು. ಸುಮಾರು ಒಂದು ನಲ್ವತ್ತು ಕೈ ನಲ್ವತ್ತೈದು ಕೆ ಜಿಯಷ್ಟು ಬಂತು. ಇದನ್ನು ಸಪ್ರೇಟಾಗಿ ಸ್ವಲ್ಪ ಎಡೆಗೆ ಅಂತ ತೆಗ್ದು ಮಾಡಬೇಕು ಅಂತಿದ್ದರು ಅಂತ ಹೇಳಿ ಇಲ್ಲಿ ನಮ್ಮ ಅಜ್ಜಿ ಎಡೆಗೆ ಅಂತ ಹೇಳಿ ಸ್ವಲ್ಪನ ತೆಗ್ದಾಕ್ತಿದ್ರು, ಅದನ್ನು ಸಪ್ರೇಟಾಗಿ ಮಾಡೋಣ ಅಂತ ಹೇಳಿ. ಇನ್ನು ಅಲ್ಲ ಲಾಸ್ಟಿಗೆ ಫ ಭಟ್ರು ಕೂಡ ಬಂದರು. ಅವರು ನಮಗೇನು ಹೇಳಿದರು ಅಷ್ಟನ್ನು ಮಾಡ್ಕೊಂಡಿದ್ದು. ಇನ್ನು ಮಿಕ್ಕಿದ್ದನ್ನು ಈರುಳ್ಳಿ, ಕ್ಯಾಪ್ಸಿಕಮ್ ಅದೆಲ್ಲನೂ ಅವರೇ ಬಂದು ಕಟ್ ಮಾಡಿಕೊಂಡು ಅಡುಗೆ ಮಾಡೋಕ್ಕೆ ಶುರುನ ಮಾಡಿದ್ರು. ನಾವು ಕೂಡ ಒಲೆ ಎಲ್ಲ ಪೂಜೆ ಮಾಡಿಕೊಡೋದು ಅದೆಲ್ಲನೂ ಮಾಡಿಟ್ಕೊಟ್ಟು ಅದಾದಮೇಲೆ ಅವರು ರೆಡಿ ಮಾಡಿಕೊಂಡ್ರು. ನಾವು ಮಟನ್ ಅಂದರೆ ಒಬ್ಬರೇ ಹಾಕೋಕ್ಕಾಗಲ್ಲ ಅಂತ ಹೆಲ್ಪ್ ಮಾಡಿಸ್ಕೊಂಡು ಮಟನ್ ಕೂಡ ಬೇಯೋದಕ್ಕೆ ಹಾಕಿದ್ರು. ಇವಾಗ ಅಡುಗೆ ಕೆಲಸ ಸ್ಟಾರ್ಟ್ ಆಯಿತು. ಒಂದು ಎರಡೂವರೆಗೆಲ್ಲ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ರು.
ಇಲ್ಲೂ ಕೂಡ ಅಡುಗೆದ್ರಲ್ಲಿ ಎರಡು ಥರ ಮಾಡಬೇಕಿತ್ತಲ್ಲ, ಈ ಮಟನ್ದು ಒಂಥರ ಅಡುಗೆ ಮತ್ತು ಇದನ್ನು ಊಟ ಮಾಡೋರು ಮಾಡ್ತಾರೆ, ಮಾಡದೇ ಇರೋರಿಗೆ ಅಂತ ಹೇಳಿ ಒಂದು ಇಪ್ಪತ್ತೈದು ಕೆ ಜಿಯಷ್ಟು ಚಿಕನ್ನು ಕೂಡ ತರಿಸಿದ್ದು. ಅದಕ್ಕೂ ಕೂಡ ಮಸಾಲೆ ಎಲ್ಲನೂ ರುಬ್ಬಿಟ್ಟಿದ್ದು, ಒಟ್ಟಿಗೆ ಹೇಳಿದರು. ಇದು ಎಡೆಗೆ ಅಂತ ಹೇಳಿ ಸಪ್ರೇಟಾಗಿ ಅಮ್ಮ ಮಾಡ್ತಿದ್ದರು. ಎಡೆಗೂ ಕೂಡ ಎರಡು ಟೈಪ್ ಮಾಡಬೇಕಿತ್ತು, ಚಿಕನ್ನು ಮತ್ತು ಇದು ಮಟನ್ನು ಎರಡನ್ನೂ ಕೂಡ. ಅದಾದಮೇಲೆ ಇದು ಮಟನ್ದು ಫ್ರೈಗೆ ಅಂತ ಹೇಳಿ ಇಲ್ಲೂ ಕೂಡ ಸಪ್ರೇಟಾಗಿ ಮಾಡ್ತಿದ್ದರು. ಆಲ್ಮೋಸ್ಟು ಅದು ಸಾಂಬಾರ್ದೆಲ್ಲ ರೆಡಿ ಆದಮೇಲೆ ಇನ್ನೊಂದು ಕಡೆ ರೈಸ್ಗೂ ಅಂತ ಹೇಳಿ ಇಡ್ತಿದ್ದರು. ಅದಿಟ್ಟಾದಮೇಲೆ ಇದನ್ನಿಲ್ಲಿ ಫ್ರೈ ಮಾಡಬೇಕಲ್ಲ, ಏನೋ ಮಾಂಸ ಎಲ್ಲ ಅದರಲ್ಲೇ ಇದ್ದರೆ ಕಳ್ಳೋಗ್ಬಿಡುತ್ತೆ ಅಂತ ಏನು ಹೇಳ್ತಾರೆ ಅದಕ್ಕೆ ಅಂತ ಹೇಳಿ ಭಟ್ರು ಸಪ್ರೇಟ್ ಮಾಡ್ಕೊಳ್ತಿದ್ರು. ನಾವು ಇದಕ್ಕೆಲ್ಲ ಏನು ತಲೆ ಕೆಡಿಸ್ಕೊಳ್ಳಿಲ್ಲ, ರೆಡಿ ಮಾಡಿಕೊಟ್ಟಿದ್ದಷ್ಟೇ. ಮಿಕ್ಕಿದ್ದೆಲ್ಲನೂ ಭಟ್ರೇನೆ ಮಾಡಿದ್ರು. ಬಡ್ಸೋ ತವಿಂದನೂ ಅವರಿಗೇನೆ ಕೊಟ್ಬಿಟ್ಟಿದ್ದು. ಹಾಗಾಗಿ ಇನ್ನು ಅದಾದಮೇಲೆ ಇನ್ನು ನಮ್ಮ ನೆಂಟರುಗಳು ಕೂಡ ಚಿಕ್ಕಮ್ಮ, ತಂಗಿ ಅವರೆಲ್ಲ ಕೂಡ, ಮತ್ತು ನಮ್ಮ ಅತ್ತೆ ಮಗಳು ಮಗ ಅವ್ರ ಯಜಮಾನ್ರು ಎಲ್ಲರೂ ಕೂಡ ಒಂದು ಸಂಜೆ ಒಂದು ಐದೂವರೆ ಆರು ಗಂಟೆಗೆಲ್ಲ ಬಂದರು. ಇನ್ನೆಲ್ಲ ಬಂದ್ರಲ್ಲ, ಇನ್ನೇನು ಅಡುಗೆನೂ ಆಲ್ಮೋಸ್ಟ್ ಮುಗಿಯೋಕ್ಕಾಯಿತು. ಒಂದು ಏಳುವರೆಗೆಲ್ಲ ಪೂಜೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದು. ಹಂಗಾಗಿ ನಾನು ಅಡುಗೆದು ಮಾಡ್ಕೊಳ್ತಿದ್ರಲ್ಲ ಅಂತ ಹೇಳಿ ಸೈಡ್ಸು ಈರುಳ್ಳಿ, ನಿಂಬೆಹಣ್ಣು, ಸೌತೆಕಾಯಿ ಏನಿರುತ್ತೆ ಅದನ್ನೆಲ್ಲನೂ ಕಟ್ ಮಾಡಿಬಿಟ್ಟು ಇಟ್ಬಿಡೋಣ ಅಂತ ಹೇಳಿ ನಾನಿಲ್ಲಿ ಚಿಕ್ಕ ಪುಟ್ಟದನ್ನು ಮಾಡಿಕೊಡ್ತಿದ್ದೆ. ಇದೆಲ್ಲ ಮುಗಿಸೋ ಅಷ್ಟರೊಳಗೆ ಇಲ್ಲಿ ಅಮ್ಮ ಅದನ್ನು ರೆಡಿ ಮಾಡಿಬಿಟ್ಟು ಈಗ ಚಿಕನ್ನ ರೆಡಿ ಮಾಡ್ತಿದ್ದರು. ಅದಾದಮೇಲೆ ರೈಸ್ ರೆಡಿ ಆಯಿತು. ಅದನ್ನು ಗಂಜಿ ಬಸಿಯೋಕ್ಕೆ ಅಂತ ಹೇಳಿ ಹಿಂದೆ ಇಟ್ಟಿದ್ದರು. ನೋಡಿ, ಎರಡು ಡಬ್ರಿ ಅಂತ ಏನಂತಾರೆ ಇಷ್ಟನ್ನು ರೈಸ್ನ ಮಾಡಿದರು. ಇದೆಲ್ಲ ಮುಗಿದ್ಮೇಲೆ ಲಾಸ್ಟಿಗೆ ಮುದ್ದೆಗೆ ಇಟ್ಟರು. ಇನ್ನು ಅಡುಗೆ ಪಾಡಿಗೆ ಅಡುಗೆ ಆಗ್ತಿದೆ ಅಂತ ಹೇಳಿ ನಾನು ಕೂಡ ಈಗ ಮನೇನ ಮತ್ತೆ ಒರೆಸ್ಬೇಕಿತ್ತು. ಮನೇಲೇ ದೇವರನ್ನ ಪ್ರತಿಷ್ಠಾಪನೆ ಮಾಡಿ ವರ ಕೇಳೋದಾಗ್ಬೋದು, ಪೂಜೆ ಎಲ್ಲ ಇಲ್ಲೇ ನಡೀತಿತ್ತು. ಎಲ್ಲನೂ ರೆಡಿ ಮಾಡ್ಕೊಂಡಿದ್ವಿ, ಎಲ್ಲ ಗಲೀಜಾಗಿರುತ್ತೆ ತೊಳೆದಿರ್ತಾರೆ ಅಂತ ಹೇಳಿ ಮನೇನ ಕ್ಲೀನ್ ಮಾಡಿದೆ. ಆಮೇಲೆ ಚಿಕ್ಕಮ್ಮ ಮತ್ತು ಈಗ ರೀಸೆಂಟಾಗಿ ಮದುವೆ ಆಯ್ತಲ್ಲ ನನ್ನ ತಂಗಿ, ಅವ್ರ ಗಂಡ ಎಲ್ಲರೂ ಕೂಡ ಬಂದರು. ನಾನು ಒರೆಸ್ಬಿಟ್ಟು ನಾನು ಕೂಡ ಹೋಗಿ ರೆಡಿಯಾಗಿ ಬಂದೆ. ಅದಾದಮೇಲೆ ದೇವಿನ ಕೂರಿಸ್ತಾರಲ್ಲ ಅಷ್ಟಾಗಲ ಮಾತ್ರ ಮತ್ತೇ ಒರೆಸಿ ಅದಕ್ಕೆ ರಂಗೋಲಿ ಎಲ್ಲ ಹಾಕಿದೆ. ಇನ್ನು ನಾವು ನಮ್ಮ ಕೆಲಸಗಳೆಲ್ಲ ಮುಗಿಸ್ಕೊಳ್ಳೋ ಅಷ್ಟರೊಳಗೆ ಟೈಮು ಕೂಡ ಆಯಿತು. ಒಂದು ಎಂಟು ಗಂಟೆ ಆಯಿತು. ಗುರುಗಳು ಬಂದರು ಅಂತ ಹೇಳಿ ಅವ್ರಿಗೆ ಚಾಪೆ ಹಾಕಿ ಮತ್ತು ದೀಪ ಎಲ್ಲ ಹಚ್ಚಿದೋ ಮೊದಲು. ಆಮೇಲೆ ಇನ್ನು ಪೂಜೆಗೆಲ್ಲ ಅವರೇನೆ ರೆಡಿ ಮಾಡ್ಕೊಳ್ತಾರೆ ಅಂತ ಹೇಳಿ ಅವ್ರಿಗೆ ಮೊದಲಿಗೆ ಬಾಳೆದೆಲೆ ಮತ್ತು ಅಕ್ಕಿನ ಕೇಳಿದ್ರು, ಅದೆಲ್ಲ ಕೊಟ್ಟು ಇನ್ನು ಪೂಜೆ ಸಾಮಾನೆಲ್ಲ ಕೇಳಿದ್ರು. ನಾವೇನು ಮಾಡಿಕೊಡೋ ಹಾಗಿಲ್ಲ, ಎಲ್ಲನೂ ಮೊದಲೇ ತಟ್ಟೆಗೆ ರೆಡಿ ಮಾಡಿಟ್ಟಿದ್ದು, ಅವೆಲ್ಲನೂ ಅವರು ಕೊಟ್ಟು. ಇನ್ನು ಇಲ್ಲಿ ನಾವು ಪೂಜೆ ಸಾಮಾನಿಗೆ ಅಂತ ಹೇಳಿ ಕಾಯಿ, ಬೆಲ್ಲ ಮತ್ತು ಹೂಗಳು, ಹಣ್ಣು ಕಾಯಿ ಏನೇನಿರುತ್ತೆ ಧೂಪಕ್ಕೆ ಅಂತ ಹೇಳಿ ಸಾಂಬ್ರಾಣಿ ಅದೆಲ್ಲನೂ ಕೊಟ್ಟು. ಮೇಯ್ನಾಗಿ ಈ ಹಬ್ಬನ ಮಾಡಬೇಕಾದ್ರೆ ಕಣಗಿಲೆ ಹೂವು ಇರಲೇಬೇಕು ಅಂತಲೇ ಹೇಳ್ತಾರೆ. ಆ ದೇವಿಗೆ ತುಂಬ ಇಷ್ಟವಾದ ಹೂವಂತೆ.
ಹಂಗಾಗಿ ಕಣಗಲೆ ಹೂವು ಜಾಸ್ತಿ ತರಬೇಕು ಅಂತ ಹೇಳ್ತಾರೆ. ಹಂಗಾಗಿ ತಂದಿದ್ದರು ನಮ್ಮ ಮನೇಲಿ ಕೂಡ. ಆಮೇಲೆ ವರ ಕೇಳೋರಿಗೆಲ್ಲ ಆ ಕಣಗಲೆ ಹೂವನ್ನ ಒಂದೊಂದೇ ದಳಗಳನ್ನು ಬಿಡಿಸಿ ತುಂಬ ಅಂದರೆ ತುಂಬಾ ಚೆನ್ನಾಗಿ ದೇವಿಗೆ ಅಲಂಕಾರ ಮಾಡಿದ್ದಾರೆ. ನೋಡ್ತಿರ್ಬೋದಲ್ಲ ನೀವೇ. ನಾನು ಒಂದೆರಡು ಕ್ಲಿಪ್ಸ್ ಎಲ್ಲ ಹಾಕಿದ್ದೀನಿ. ಇನ್ನು ಅದಾದಮೇಲೆ ಅವರು ಪೂಜೆ ರೆಡಿ ಮಾಡ್ಕೊಳ್ತಾ ಇರಲಿ ಅಂತ ಹೇಳಿ ನಾನು ಈ ಕಡೆ ಮುದ್ದೆನ ಮಾಡ್ತಿದ್ರು ಅಂತ ಹೇಳಿ ಈ ಕಡೆ ಮುದ್ದೆ ಕಡೆ ಬಂದೆ. ಏನೇ ಹೆಣ್ಮಕ್ಳು ಎಷ್ಟೇ ಚೆನ್ನಾಗಿ ಅಡುಗೆನ ಮಾಡಿದ್ರೂ ಗಂಡಸ್ರೇ ಅಡುಗೆಲಿ ಮೇಯ್ನ್ ಮೇಲು ಅಂತಲೇ ಹೇಳ್ಬೋದು. ನಾನು ಒಂದು ಹುಡುಗಿಯಾಗಿ ಇದನ್ನೇ ಒಪ್ಕೊಳ್ತೀನಿ. ಇಂಥ ದೊಡ್ಡ ದೊಡ್ಡ ಕಾರ್ಯಗಳಲ್ಲೆಲ್ಲವ ಗಂಡಸ್ರೇ ಅಡುಗೆ ಮಾಡೋದು, ಹೆಂಗಸ್ರೆಲ್ಲ ಮಾಡೋದು ಕಡಿಮೆನೇ ಅಂತಲೇ ಹೇಳ್ಬೋದು. ಹಾಗಾಗಿ ಇಲ್ಲಿ ನಮ್ಮ ಮನೇಲೂ ಕೂಡ ಫಂಕ್ಷನ್ನಲ್ಲಿ ಎಡೆಗೆ ಮಾತ್ರ ಅಮ್ಮ ಅವ್ರು ಮಾಡಿದ್ದು, ಇನ್ನು ಮಿಕ್ಕಿದ್ದೆಲ್ಲ ಭಟ್ರನ್ನ ಮಾಡಿದ್ದು ಮತ್ತು ನಮ್ಮ ಮನೆ ಅಕ್ಕಪಕ್ಕದ ಹುಡುಗರುಗಳೇ ಮಾಡಿದ್ದು. ಇಲ್ಲಿ ನೋಡಿ ಹಿಟ್ಟನ್ನು ತೆಗೆಯೋಕ್ಕೆ ಎಷ್ಟು ಈಸಿಯಾಗಿ ಟ್ರಿಕ್ನ ಬಳಸ್ತಾರೆ ಅಂತ ಹೇಳಿ. ನಾವು ಮನೇಲಿ ಎರಡು ಮುದ್ದೆ ಮೂರು ಮುದ್ದೆ ತೆಗೆಯೋಷ್ಟ್ರೊಳಗೆ ಕೈಯೆಲ್ಲ ಸುಟ್ಕೋತು, ಅಲ್ಲ ಅಲ್ಲಿ ಬೆಂಕಿ ಇಲ್ಲಿ ಸುಟ್ಕೊಂಡೆ ಇಲ್ಲಿ ಸುಟ್ಕೊಂಡೆ ಅಂತ ಹೇಳ್ತೀವಿ. ಇವ್ರು ನೋಡಿ ಎಷ್ಟು ಈಸಿಯಾಗಿ ಮಾಡ್ಕೊಬಿಟ್ರು. ಮತ್ತು ಮುದ್ದೆನ ತೆಗೆಯೋಕ್ಕೆ ಈಸಿ ಆಗಲಿ ಅಂತ ಹೇಳಿ ಒಂದು ಚೀಲನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಜಾಸ್ತಿ ಎಣ್ಣೆನ ಹಾಕ್ಕೊಂಡಿದ್ರು. ಎಣ್ಣೆ ಮತ್ತು ಉಪ್ಪನ್ನ ಮುದ್ದೆಗೆ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ದಡತಿಲಿ ಅಂತ ಹೇಳಿ. ಈಗ ಆ ಚೀಲನ ಸುತ್ತಬಿಟ್ಟು ಒಂದು ರೌಂಡಕ್ಕೆ ರೋಲ್ ಥರ ಮಾಡಿಬಿಟ್ರು. ಇನ್ನು ರೆಡಿಯಾಗೋಗುತ್ತೆ ಇದು. ಮಧ್ಯ ಮಧ್ಯೆ ಕಟ್ ಮಾಡಿಬಿಟ್ರೆ ಮುದ್ದೆ ರೌಂಡಕ್ಕೆ.
ತಾಂಬೂಲಂ ಪುಷ್ಪಿತ ಮಾಲೆ ವಜ್ಞಾಕ್ಷಮತೆ ದೇವಿ ಮಹಾದೇವಿ ವಿನಾಯಕದಾಂ ಸರ್ವಪ್ರಿಯಾನಂದೇ ಕೃಷ್ಣಾಯ ಮಾಂಕಾಳಿ ವಿದ್ಮತೆ ನಮಸ್ತೆ ಸದ್ಯೆ ಕುಲೆ ಪರಶಿವೆ ಮಾತೆ ಕುಂಕುಮರ್ಚನೆ ಶ್ರೀಮನ್ನಾರಾಯಣ ಕೃಷ್ಣ ವೈಕುಂಠೋ ಮಾತಿಷ್ಟೋ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕೆ ಆದಿಮಧ್ಯಂತರೇ ಗೋವಿಂದ ಗರ್ದಜ ದೀಪಾಚಿದಾಭರಣಾಂಚ ಸಕಲ ದುಷ್ಟ ಪರಿಹಾರದ್ವಾರ ಸಕಲೇಶ್ವರ್ಯ ಕ್ಷೇಮಾಭ್ಯಂತ ಮಾತಿಷ್ಟೋ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕೆ ಶಂಖ ಚಕ್ರಗದಾ ಪದ್ಮೆ ಸಿದ್ಧಿರಸ್ತ ಶ್ರೀಲಕ್ಷ್ಮೀ ಭಗವತೀರ್ಥವಾನ್ ಗುರುಬ್ರಹ್ಮ ಗುರುವಿಷ್ಣು ಗುರುದೇವೆ ಮಹೇಶ್ವರೇ ಮಹಾಮಂತ್ರ ಸಿದ್ಧಿವಿನಾಯಕೆ ಏಕಾ ವಿಜ್ಞಾನಮಯ ಮಂತ್ರ ಫಲಂ.
ಇನ್ನು ಆ ಕಡೆ ಅಡುಗೆ ಮಾಡಿಕೊಂಡು ಮುದ್ದೆ ಕಟ್ಕೋತಿದ್ರು. ಇನ್ನು ಈ ಕಡೆ ಪೂಜೆ ಕೂಡ ನಡೀತಾ ಇತ್ತು. ಇವಾಗ ಪೂಜೆನ ಶುರು ಮಾಡಿದ್ರು, ನೀವೇನೇ ನೋಡ್ಬೋದಲ್ಲ. ಕೊಟ್ಟದೆ ಬೋಸಿಯಾ. ಇನ್ನು ಪೂಜೆ ಎಲ್ಲ ಆದಮೇಲೆ ನಾವು ಮಾಡಿರುವಂತಹ ಪೂಜೆ ಆ ದೇವಿಗೆ ಇಷ್ಟ ಆಯಿತಾ ಇಲ್ವಾ, ಒಪ್ಪಿಗೆ ಆಗಿದೆಯಾ ಅಂತ ಹೇಳಿ ವರನ ಕೇಳಿದ್ರು. ನಮ್ಮ ಭಾವ ಕೂತ್ಕೊಂಡು ನೋಡ್ಬೋದಲ್ಲ ನೀವೇ. ವರ ಕೂಡ ಬೇಗನೆ ಆಗ್ಬಿಡ್ತು. ನಮಗಂತೂ ನೆಮ್ಮದಿ ಅನ್ನಿಸ್ತು, ಖುಷಿ ಅನ್ನಿಸ್ತು ನಾವು ಮಾಡಿದ್ದಕ್ಕೂ ಅಂತ ಅನ್ನಿಸ್ತು. ಇನ್ನು ಇನ್ನು ಮಿಕ್ದವರು ಪೂಜೆ ಮಾಡೋರು ಮಾಡ್ಬೋದಿತ್ತು, ಮತ್ತು ವರ ಕೇಳೋರು ಕೇಳ್ಬೋದಿತ್ತು.
ಓಯ್ ಅಣ್ಣ ಇರ್ತದ ಸಣ್ಣ ಸಣ್ಣ ಕೊಡುವ ಕಸದೆ.
ತಡೆ ತಡೆ ತಡೆ. ಯಾವ ಕತಕಲಪ್ಪ?
ಸಾಂಬ್ರಾಣಿಗಳು.
ಪಕ್ಕಕ್ಕೆಲ್ಲ ಅದು ಒಂದು ಕರ್ಪೂರ ಇಡಿ, ಹಂಗೆ ಉರಿ ಇದಾಗುತ್ತೆ. ಆಮೇಲೆ ಹೋಗಿ ಕರ್ಪೂರ ಹೋದ್ಮೇಲೆ ಅದ್ರ ಕೆಳಗೆ ಹೊಗೆ ಆಡುತ್ತೆ. ಅಲ್ಲಿ ಇಡಿ ಪಕ್ಕಕ್ಕೆ, ಆ ಕಡೆ ಗಿಡ ಕಿತ್ತು ಬಡ್ಡಿ ಆ ಕಡೆ ಆ ಕಡೆ ಹಿಂದೆ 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 ಅಲ್ಲಿ. ಹಾಂ, ಒಂದು ಕರ್ಪೂರ ಒಂದೇ.
ಅಲ್ವಲ್ಲ. ಅಲ್ಲಡ ಅಲ್ಲಿ ದೇವ್ರ ಮನೆಗೆ ಬುತ್ತಿ ಕೊಡ್ಕೊ ಮಾಮ. ಅಣ್ಣ ಅಣ್ಣ ಅಣ್ಣ, ಇಲ್ಲಿ ಇಲ್ಲಿ ಈ ಕಡೆ ಇಲ್ಲಿ ಹಾಕಿಣ.
ಇನ್ನು ನೀವೇನೇ ನೋಡಿದ್ರಲ್ಲ, ನಮ್ಮ ಫ್ಯಾಮಿಲಿಯವರು, ಅಮ್ಮ, ತಂಗೀರು, ಅಕ್ಕ ಎಲ್ಲರೂ ಕೂಡ ಪೂಜೆನ ಮಾಡಿದ್ರು. ಅದಾದಮೇಲೆ ಅಪ್ಪು ಕೈಲಿ ನಾನು ಅವನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನು ಮಂಗಳಾರತಿಗೆ ಹಾಕ್ತೀನಿ ಅಂತ ಅಂದ್ಕೊಂಡು ಹಾಕ್ಸೋಣ ಅಂದ್ಬಿಟ್ಟು ಅವನ ಕೈಲಿ ಕಾಯಿನ್ಗಳನ್ನ ಕೊಟ್ಟಿದ್ದೆ. ಅವನಂತೂ ಹಾಕ್ಬಿಡ್ಬೇಕು ಹಾಕ್ಬಿಡ್ಬೇಕು ಅಂತ ಓಡಾಡ್ತಿದ್ದ. ಅವರು ಪೂಜಾರಪ್ಪ ಅವರು ಇರಿ ಎಡೆ ಆಗಲಿ ಎಡೆ ಆಗಲಿ ಅಂತಿದ್ರು. ಬಟ್ ಅವ್ನು ಕೇಳಲಿಲ್ಲ. ಅವನ ಕೈಲಿ ಇತ್ತು ಅಂದರೆ ಹಾಕ್ಬಿಡ್ಬೇಕು, ಇಂಥದಕ್ಕೆ ಹಾಕಬೇಕು, ಇವ್ರಿಗೆ ಕೊಡಬೇಕು ಅಂತ ಅಂದರೆ ಅವನದು ಯಾವ ಗ್ಯಾಪಲ್ಲಿ ಹಾಕ್ತಾ ಅಂತಲೇ ಗೊತ್ತಿಲ್ಲ. ಇನ್ನು ಪೂಜೆ ಎಲ್ಲ ಮುಗಿದ್ಮೇಲೆ ಎಡೆ ತೊಗೊಬನ್ನಿ ಎಲ್ರದ್ದು ಆದಮೇಲೆ ಅಂತ ಅಂದರು. ಸರಿ ಅಂತ ಹೇಳಿ ಎಡೆಗೂ ಕೂಡ ಎಲ್ಲನೂ ತಂದು ಕೊಡ್ತಿದ್ರು. ಅವ್ರು ಮೊದಲಿಗೆ ಬಾಳೆದೆಲ್ಲ ಹಾ ಎಲೆ ಎಲ್ಲ ಹಾಕ್ಕೊಂಡು ರೆಡಿ ಮಾಡ್ತಾರೆ. ಇನ್ನು ಎಡೆನ ದೇವಿಗೆ ನಮ್ಮ ಮನೆಯವರು ಅವರೇ ಅಪ್ ಅರ್ಪಿಸ್ಬೇಕು. ಏನಪ್ಪ ದೊಡ್ಡವರು ಅಂತ ಯಾರಿರ್ತಾರೆ ಇಲ್ಲಿ ನಮ್ಮ ಅತ್ತೆ ಎಡೆನ ಇಡ್ತಿದ್ರು ದೇವ್ರಿಗೆ ನೈವೇದ್ಯಕ್ಕೆ ಅಂತ ಹೇಳಿ. ಮೊದಲೇ ತೆಗೆದಿಟ್ಟಿರ್ತೀವಿ, ಸಪ್ರೇಟಾಗಿ ಮಾಡಿರ್ತೀವಲ್ಲ, ನಮ್ಮನೆ ಏನು ಮಾಡಿರ್ತೀವಿ ಅಷ್ಟನ್ನು ದೇವಿಗೆ ಇಡುವಂಥದ್ದು. ಮತ್ತು ಜಾಸ್ತಿ ಬಟ್ಲುಗಳಲ್ಲಿ ಇಡಬಾರ್ದು, ಜೊನ್ನೆ ಇಡಬೇಕು ಒಂದಾದ್ರೂ ಅಂದಿದ್ರು. ಹಂಗಾಗಿ ಬಾಳೆದೆಲೆನೇ ಅಮ್ಮ ಜೊನ್ನೆನೇ ಮಾಡಿದರು. ನೀವೇ ನೋಡ್ತಿರ್ಬೋದಲ್ಲ. ಇದೆಲ್ಲ ಆದಮೇಲೆ ಒಂದು ಬಾಳೆದೆಲೆನ ಮುಚ್ಚಿ ಅವರು ಪೂಜಾರಪ್ಪ ಅವರು ಎಡೆನ ದೇವಿಗೆ ಅರ್ಪಣೆ ಆಗೋ ಥರ ಪೂಜೆನ ಮಾಡ್ತಾರೆ. ಈ ಹಬ್ಬನ ನಮ್ಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ಮಾಡ್ಬೋದು. ಹರಕೆ ಇದ್ದವರು ಕೂಡ ಮಾಡ್ಬೋದು. ಹರಕೆ ಏನು ಇಲ್ಲ, ನಮ್ಮನೆ ದೇವಿನ ಒಂದು ಸಲ ಕೂರಿಸ್ಬೇಕು ಅಂದ್ಕೊಂಡವರು ಕೂಡ ಮಾಡ್ಬೋದು. ಆ ದೇವಿನೇ ನಮ್ಮನೇಲಿ ಬಂದಂಗಾಗುತ್ತೆ, ಅಷ್ಟು ಚೆನ್ನಾಗಿ ಅಲಂಕರಣ ಮಾಡ್ತಾರೆ. ಈಗ ಎಡೆ ಎಲ್ಲ ಆಯಿತು, ಇವಾಗ ಅವರು ದೇ ಪೂಜೆನ ಮಾಡ್ತಿದ್ದಾರೆ.
ಇನ್ನು ಪೂಜೆ ಎಲ್ಲನೂ ಮಾಡಿ ಆ ದೇವ್ರಿಗೆ ನೈವೇದ್ಯನೂ ಕೂಡ ಅರ್ಪಿಸಿದ್ರು. ಅದಾದಮೇಲೆ ಅಲ್ಲಿ ಬಂದಿರೋರಂಥ ಎಲ್ಲರಿಗೂ ಮಂಗಳಾರತಿ ಮತ್ತು ಹೂ ಪ್ರಸಾದನ ಕೊಟ್ಟರು. ಇನ್ನು ಅದಾದಮೇಲೆ ಇವನು ಸ್ವಲ್ಪ ಚಂಡಿ ಮೊದಲೇನೆ ಅಂತ ಹೇಳಿ ಇವನಿಗೇನೆ ಹರಕೆ ಮಾಡಿಸಿದ್ದಲ್ವ ಅಂತ ಹೇಳಿ ತೀರ್ಥ ಹಾಕಿಸ್ದೆ. ಅದಾದಮೇಲೆ ವಜ್ರ ಎಲ್ಲನೂ ಇಕ್ಕಿದ್ರು. ವಜ್ರ ಅಂತ ಹೇಳಿ ದೇವ್ರದ್ದು ಕಪ್ಪುದು ಕುಂಕುಮ ಬರುತ್ತಲ್ಲ, ಅದೆಲ್ಲನೂ ಅಲ್ಲಿ ಬಂದಿರೋರ್ಗಂತ ಎಲ್ಲರಿಗೂ ಇಟ್ಕೊಟ್ರು. ಅದು ಆದಮೇಲೆ ಅವನಿಗೂ ಕೂಡ ನಮಸ್ತೆನ ಮಾಡಿಸ್ದೆ. ಇನ್ನು ಎಲ್ಲ ಮುಗಿದ ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆ ಎಡೆ ಎಲ್ಲನೂ ತೆಗೆದು ಬಿಡಬೇಕು. ಅದಾದಮೇಲೆ ಪೂಜಾರಪ್ಪ ಅವ್ರಿಗೆ ಅಂತಲೇ ಹೇಳಿ ಸಪ್ರೇಟಾಗಿ ಅಡುಗೆನ ಮಾಡಿಸಿದ್ದು, ಅದನ್ನು ಕೂಡ ಅವ್ರಿಗೆ ಬಡಿಸ್ಬೇಕು. ಪೂಜಾರಪ್ಪ ಅವ್ರದ್ದು ಎಲ್ಲ ಆದಮೇಲೆ ನಮ್ಮ ನಮ್ಮ ಬಂದಿರೋರ್ಗಂತ ಎಲ್ಲರಿಗೂ ಊಟನ ಬಡಿಸೋದು. ಹಂಗಾಗಿ ಮೊದಲಿಗೆ ಇದೆಲ್ಲನೂ ಮುಗಿಸಾದ್ಮೇಲೆ ಪೂಜಾರಪ್ಪ ಅವರು ಊಟ ಮಾಡ್ತಿದ್ರು. ಅವರು ಏನು ಇದನ್ನೇನು ತಿಂತಿರ್ಲಿಲ್ಲ. ಅವರು ವರ್ಷಕ್ಕೆ ಒಂದೇ ಸಲ ಅಂತೆ ಇದನ್ನು ಊಟ ಮಾಡೋದು. ಹಂಗಾಗಿ ಅವ್ರಿಗೆ ಸಪ್ರೇಟಾಗಿ ಚಿಕನ್ನ ಮಾಡಿದ್ದು. ಇನ್ನು ನನ್ನ ತಂಗಿಗೆ ಇಲ್ಲಿ ಪ್ರಸಾದನ ಕೊಡಿಸ್ತಿದ್ದೋ, ಅವಳಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳಿ ಅವರು ಹೂ ಕೇಳಿದರು, ಅದಾಗಿತ್ತು. ಹಾಗಾಗಿ ಪ್ರಸಾದನ ಕೊಡ್ತೀನಿ ಎಲ್ಲ ಮುಗಿದ ಮೇಲೆ ಲಾಸ್ಟಲ್ಲಿ ಅಂದಿದ್ರು. ಹಂಗಾಗಿ ಅವ್ರು ಪ್ರಸಾದನ ಕೊಟ್ಟರು. ಪಾಪುಗೂ ಕೂಡ ಅವ್ರಿಗೆ ಅಡ್ಡ ಬೀಳಿಸ್ದೆ. ಅಂತೂ ದೇವ್ರಿಗೆ ನಮಸ್ತೆ ಮಾಡೋದು, ದೊಡ್ಡೋರಿಗೆ ನಮಸ್ತೆ ಮಾಡೋದು ಇದೆಲ್ಲ ಕಲಿಸಿರೋದ್ರಿಂದ ಆರಾಮಾಗಿ ಅಡ್ಬೀಳು ಅಂದರೆ ಸಾಕು, ತಲೆನ ಕೆಳಕ್ಕೆ ಹಾಕೊಬಿಟ್ಟು ನೀಟಾಗಿ ಅದೆಲ್ಲನೂ ಮಾಡ್ತಾನೆ. ಆದಷ್ಟು ಚಿಕ್ಕ ವಯಸ್ಸಲ್ಲಿ ಇದ್ದಾಗಲೇ ಮಕ್ಕಳಿಗೆ ಇದೆಲ್ಲನೂ ಕಲ್ಸ್ ಕಲಿಸಿದ್ರೆ ಒಳ್ಳೆಯದು ಅಂತ ನಾ ಹೇಳ್ತೀನಿ. ಇನ್ನು ಎಲ್ಲನೂ ಮುಗಿಸಿದ್ಮೇಲೆ ಪೂಜಾರಪ್ಪ ಅವರು ಕೂಡ ಊಟನ ಮಾಡಿದ್ರು. ಇನ್ನು ಪಕ್ಕದಲ್ಲೇ ನೋಡಿ ದೇವ್ರದ್ದು ಅವ್ರದ್ದು ಊಟ ಆದಮೇಲೆ ಎಲ್ಲನೂ ತೆಗಿತಾರೆ. ಇನ್ನು ಇವ್ರದ್ದೆಲ್ಲ ಊಟ ಮುಗಿದ್ಮೇಲೆ ಬಂದಿರುವಂತಹ ಗೆಸ್ಟ್ಗೆಲ್ಲವ ಊಟನ ಹಾಕ್ಕೊಟ್ಟು, ಆ ಒಳ್ಳೆ ಸಮಯಕ್ಕೆ ಪವರ್ ಬೇರೆ ಹೊರಟೋಯ್ತು. ಹೆಂಗೋ ಎಲ್ಲ ಟಾರ್ಚೆಲ್ಲ ಇರೋದ್ರಿಂದ ಅವರೇನೆ ಇಟ್ಕೊಂಡು ಊಟ ಮಾಡ್ತಿದ್ರು. ಲಾಸ್ಟ್ಗೆ ಪವರ್ ಬಂತು. ಕೊನೆಯಲ್ಲಿ ನಾವು ಊಟ ಮಾಡೋಣ ಅಂತೇಳಿ ಊಟ ಮಾಡ್ತಿದ್ವಿ. ನನ್ನ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೇನೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಯಾಕಂದರೆ ನನ್ನ ಎಲ್ಲ ವೀಡಿಯೋಸ್ದು ನೋಟಿಫಿಕೇಷನ್ ಮೊದಲೇ ನಿಮಗೆ ಬರುತ್ತೆ. Thank you for watching.